ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಮಂಗಳವಾರ ಎತ್ತಿನ ಸಂತೆ ಆಗುತ್ತೆ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇದ್ದೀನಿ. ಈ ಕಡೆ ಹಸುಗಳಿದೆ ಸಪ್ರೇಟಾಗಿ, ಆಮೇಲೆ ಈ ಕಡೆ ಎಮ್ಮೆಗಳು ಇರುತ್ತೆ. ಈಗ ಫಸ್ಟ್ ನಿಮಗೆ ಎತ್ತುಗಳ ರೇಟ್ಗಳನ್ನು ವಿವರವಾಗಿ ತಿಳಿಸ್ತೀನಿ ಈ ವಿಡಿಯೋದಲ್ಲಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೊತೆ ಹೋರಿಗಳಿದೆ. ನಿಮಗೆ ವಿಡಿಯೋದಲ್ಲಿ ವಿವರವಾಗಿ ಜೋಡಿ ಚೆನ್ನಾಗಿದೆ, ಕೊಂಬು ಗಿಂಬು ಎಲ್ಲ ಸುದ್ದಾಗಿದೆ, ಕಾಲು ಕೂಡ ಸುದ್ದಾಗಿದೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎತ್ತುಗಳು ಫಸ್ಟ್ ನಿಮ್ಗೆ ವಿವರವಾಗಿ ತೋರಿಸ್ತೀನಿ. ಈ ಥರ ಇದೆ ಜೋಡಿ, ಚೆನ್ನಾಗಿದೆ. ಏನು ಹೇಳ್ತಾರೆ ಕೇಳೋಣ ಇಲ್ಲಿ. ಎತ್ತು ಊರುಗಳು ಎರಡಲ್ಲು, ಎರಡು ಸೇಮಾ?
ಎರಡಲ್ಲ ಅದಾವ ರೀ. ಹಾಂ, ಎರಡು ಎರಡು, ಹಾಂ, ಎರಡು ಎರಡಲ್ಲ.
ಓಕೆ, ಎರಡು ಎರಡಲ್ಲಂತೆ. ಈ ಥರ ಇದೆ ಜೋಡಿ, ಚೆನ್ನಾಗಿದೆ. ಅಣ್ಣ ಗಳಕ್ಕೆ ಹೆಂಗವಣ?
ಗಳೆ ಎರಡು ಸೈಡ್ ಅದಾವ ರೀ, ಎರಡು ಕಡೆ ಬರ್ತಾವ.
ಎರಡು ಕಡೆ ಬರ್ತಾವಣ, ಎರಡು ಹೆಗಲೈತೆ.
ಹಾಂ,
ಓಕೆ ಅಣ್ಣ, ಹಿರಿಯದು ಓದೋದು ಆಯ್ತು ಯಾವುದಿಲ್ಲ, ಸಾದಾ ಸಂಪದವ?
ಏನಿಲ್ಲ ಅಣ್ಣ, ಸಾತ್ ಅದಾವ.
ಓಕೆ, ಸಾದಾ ಅಂತ ಹೇಳ್ತಿದ್ರೆ. ಅಣ್ಣ ರೇಟ್ ಏನು ಹೇಳ್ತಿದ್ರ?
ಒಂದ್ ಇಪ್ಪತ್ತೇಳು ರೀ, ಒಂದ್ ಇಪ್ಪತ್ತೇಳು ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ, ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಓಕೆ, ಒಂದ್ ಲಕ್ಷ ಇಪ್ಪತ್ತು ಇಪ್ಪತ್ತು ಸಾವಿರ ಹೇಳ್ತಾವ್ರೆ. ಗಳಕ್ಕಂತೂ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ನಾವು ಒಂದ್ ಲಕ್ಷ ಆರು ಬಿಡ್ತೀವಿ ರೀ, ಒಂದ್ ಲಕ್ಷ ಆರು ಬಿಡ್ತೀವಿ.
ಒಂದ್ ಲಕ್ಷ ಆದ್ರೂ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಫೈನಲ್ ಒಂದ್ ಲಕ್ಷ ಆದ್ರೂ ಬಿಡ್ತಾರೆ ಅಂತ. ಮೊಬೈಲ್ ನಂಬರ್ ಹೇಳಿ.
Double nine zero two eight seven three eight double three.
Double nine zero two eight seven three eight double three. ನಿಮ್ಮ ಹೆಸರಂದ್ರೆ?
ಹಾಂ, ಬಸವರಾಜ್.
ಬಸವರಾಜ್ ಅಂದ್ರ.
ಹಾಂ, ನಮ್ಮದು ನಂದಾಪುರ್, ತಾವರೆಗೆರೆ ಹತ್ರ.
ಯಾವೂರಣ್ಣ? ನಂದಾಪುರ, ತಾವರ್ಗೆರೆ ಹತ್ರ ನಂದಾಪುರ ಅಂತೆ. ಬ್ರದರ್ ನಂಬರ್ನ ಕೊಟ್ಟಿರ್ತೀನಿ. ಎತ್ತೆಲ್ಲ ಚೆನ್ನಾಗಿದೆ. ಈ ಥರ ಏನಾದರೂ ಎತ್ತು ಬೇಕಾದರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರು ವ್ಯಾಪಾರ ಕೂಡ ಮಾಡ್ತಾರಲ್ಲ, ವ್ಯಾಪಾರ ಮಾಡ್ತಾರೆ.
ಹೌದು, ವ್ಯಾಪಾರ ಮಾಡ್ತೀವಿ.
ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ರೈತರಂತಿವ್ರು. ರೈತರ ಎತ್ತುಗಳು ಇದು. ಒಂದು ಜೋಡಿ ಇದೆ. ಅಣ್ಣ ಎಷ್ಟಲ್ಲಿ ನಾವು ಏನು ಎಷ್ಟಲ್ಲಿ ನಾವು ಕಡೆಯಲ್ದಾಗ ಅದಾವ?
ಇವು ಕಡೆಯಲ್ಲ ಕಡೆಯಲ್ಲ ಕಡೆಯಲ್ಲ. ಹಾ
ಓಕೆ, ಕಡೆಯಲ್ಲಿ ಎತ್ತುಗಳು ಇದು. ಜೋಡಿ ಎಲ್ಲ ಚೆನ್ನಾಗಿದೆ, ಕೊಂಬು ಕೊಂಬು ಎಲ್ಲ ನೀಟಾಗಿದೆ, ಕಾಲುಗಳು ಕೂಡ ಸಿದ್ಧಾಗಿದೆ. ನೋಡಿ, ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಜೋಡಿ. ಏನ್ ಹೇಳ್ತಾರೆ ಕೇಳೋಣ.
ಬಾರೋ ಬಾ ವಿಶೇಷ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಅಡಿಯಪ್ಪ.
ಅಡಿಯಪ್ಪ. ಯಾವ್ರಣ್ಣ?
ನಂದ್ಯಾವಲ್ಲ ನಂದ್ಯಾಳ.
ಓಕೆ ಅಣ್ಣ, ಏನ್ ಹೇಳ್ತೀರ ಅಣ್ಣ ಜೋಡಿದು?
ಈಗ ಎಂಬತ್ತೈದು ಸಾವಿರ ಹೇಳಿ.
ಎಂಬತ್ತೈದು ಸಾವಿರ ಹೇಳ್ತಾ ಇದ್ರ. ಎಷ್ಟಲ್ಲಿಂದ ಐತಣ್ಣ? ಕಡೆಲ್ಲ ಅಂದ್ರಲ್ಲ, ಕಡೆಯಲ್ಲಿ ಸತಿನಾಗವ.
ಹಾ, ಕಡೆಯಲ್ಲ.
ಎಂಬತ್ತೈದು ಸಾವಿರ ಹೇಳ್ತಾರೆ ಅಣ್ಣ. ಗಳಕ್ಕೆ ಹೆಂಗವ ಅಣ್ಣ?
ಹೋದ ಯಾವ್ದೇ. ಆ ಹೆಂಗ ಚಲೋ ಅದಾವ್ರ.
ಗಳಕ್ಕೆ ಹೆಂಗವ? ಎರಡು ಕಡೆ ಬರ್ತಾವ, ಒಂದ್ ಕಡೆ ಬರ್ತಾವ ಅಣ್ಣ?
ಎರಡು ಎರಡು ಕಡೆ ಬರ್ತಾವ.
ಎರಡು ಈಗಲೂ ಅದಾವ.
ಹ್ಮ್.
ಓಕೆ, ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದಾರೆ. ಎತ್ತೆಲ್ಲ ಚೆನ್ನಾಗಿದೆ, ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ
ಹಾ,
ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಫೈನಲ್ ನೋಡ್ಬೇಕ್ರಿ, ವ್ಯಾಪಾರ ಹೆಂಗ್ ಹೆಂಗ್ ಕುಂದ್ರತಿ ಹೆಂಗ್ ಹೇಳ್ಬೇಕು.
ಒಂದ್ ಅಂದಾಜು ಎಷ್ಟಾದ್ರೂ ಬಿಡ್ತೀರಾ?
ಅವ್ನ ಅಂದಾಜು ಒಂದ್ ಎಪ್ಪತ್ತೈದು ಆರು ಬಿಡ್ತೀವಿ.
ಎಪ್ಪತ್ತೈದು ಸಾವಿರ ಬಂದ್ರೆ ಬಿಡ್ತೀರಾ?
ಹಾ, ಎಪ್ಪತ್ತೆಂಟು.
ಓಕೆ ಫ್ರೆಂಡ್ಸ್, ಎಪ್ಪತ್ತೈದು ಸಾವಿರ ಬಂದ್ರೆ ಬಿಡ್ತಾರಂತೆ.
ಹೋಲ್ ಬಿಡ, ಅವೇ ನಾವು ಇದು ಮಾಡ್ಬೇಕು ಅವ್ರು.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ತೊಂಬತ್ತಾರು ಮೂವತ್ತೆರಡು ಹತ್ತು ಇಪ್ಪತ್ಮೂರು ಇಪ್ಪತ್ಮೂರು.
ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ಎತ್ತು, ಎಲ್ಲ ಚೆನ್ನಾಗಿದೆ, ಕೊಂಬು ಗುಂಬು ಎಲ್ಲ ಸುದ್ದಾಗಿದೆ, ಕಾಲು ಕೂಡ ಚೆನ್ನಾಗಿದೆ. ಹಿಂಗಲ್ ಕೂಡ ತೋರಿಸ್ತಾ ಇದ್ದೀನಿ ನಿಮ್ಗೆ. ಎಷ್ಟಲ್ಲಿಂದ ಐತಣ್ಣ ಇದು?
ಕಡೆಲ್ಲ ಹಾಕಿದ್ರಿ.
ಕಡೆಲ್ಲ
ಕಡೆಲ್ಲ ಹಾಕಿದಣ.
ಕಡೆಯಲ್ಲಿ ಹಾಕಿದಣ್ಣ. ಓಕೆ, ಕಡೆಯಲ್ಲಿ ಹಾಕಿದೆ, ಬಾಯ್ಗುಡಿ ಅಂತ ಹೇಳ್ತಾರೆ. ಗಳಕ್ಕೆ ಹೆಂಗೈತಣ್ಣ?
ಬೆಳೆ full guarantee.
Full guarantee, ಎರಡು ಕಡೆ ಬರ್ತದಣ್ಣ.
ಹ್ಞೂ, ಎರಡು ಕಡೆ ಬರ್ತದೆ.
ಆಗ ಇದು ಬಂಡಿ ಗಿಂಡಿ ಏನಾರ ಕಟ್ಲಿ ಹೋಗ್ತದಣ್ಣ.
ಹ್ಞೂ, ಬಂಡಿಗೆ ಕಟ್ರಿ, ಅದಕ್ಕೆ ಕಟ್ರಿ, ಎರಡು ಕಡೆ.
ಬಳಗ ಹೋಗ್ಯೋದು ಯಾವುದಿಲ್ಲ, ಹಿರಿಯದು ಒದೆಯೋದು ಎಲ್ಲ ಸಂಪದಣ್ಣ.
ಯಾವುದಿಲ್ಲ. ಇಲ್ಲ, ಎಲ್ಲ ತಂಪಾದ.
ಓಕೆ, ಗಳಕ್ಕೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ, ಖಾತ್ರಿ ಕೂಡ ಹೇಳ್ತಾ ಇದ್ದಾರೆ. ಅಣ್ಣ ರೇಟ್ ಏನು ಹೇಳ್ತೀರಾ?
ರೇಟು ನಲವತ್ತೆಂಟು ಹೇಳಿ.
ನಲವತ್ತೆಂಟು ಸಾವಿರ ಹೇಳ್ತಾ ಇದ್ದೀರಾ. ಓಕೆ ಫ್ರೆಂಡ್ಸ್, ನಲವತ್ತೆಂಟು ಸಾವಿರ ಹೇಳ್ತಾರೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ನಲವತ್ತೆರಡು, ನಲವತ್ತ್ಮೂರು.
ನಲವತ್ತೆರಡು ಬಂದ್ರೆ ಬಿಡ್ತೀರಾ? ಓಕೆ, ನಲವತ್ತೆರಡು ಸಾವಿರ ಬಂದ್ರೆ ಬಿಡ್ತಾರಂತೆ. ಅಣ್ಣ ವ್ಯಾಪಾರ ಮಾಡ್ತೀರಾ ಏನ್ರಿ?
ಹ್ಞೂ, ವ್ಯಾಪಾರ ಮಾಡ್ದು.
ವ್ಯಾಪಾರ ಮಾಡ್ತಾರಂತ ಇವ್ರು. ಈ ತರ ಎತ್ತುಗಳು ಇವ್ರ ಹತ್ರ ಸಿಗುತ್ತೆ. ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಮುದ್ರೆಡ್ಡಿ ನಾಯಕ್ ಅಂತ.
ಮುದ್ರೆಡ್ಡಿ ನಾಯಕ.
ಹಾಂ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅರವತ್ತ್ಮೂರು ಅರವತ್ತು ಇಪ್ಪತ್ತೆಂಟು ಡಬಲ್ ಮೂರು ಇಪ್ಪತ್ತೇಳು.
ಓಕೆ, ನಲ್ವತ್ತೆರಡು ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ನಲ್ವತ್ತೆರಡು ಸಾವಿರ ಆದ್ರೆ ಬಿಡ್ತಾರಂತೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲಿ ಒಂದು ಊರಿ ಇದೆ, ಸಿಂಗಲ್ ಇದೆ ಇದು ಕೂಡ. ಏನ್ ಹೇಳ್ತಾರೆ ಕೇಳೋಣ. ಹಾ, ವ್ಯಾಪಾರ ಮಾಡ್ತಾರಾ ರೈತರ?
ಇಲ್ಲ, ರೈತರ.
ರೈತರ. ಓಕೆ, ರೈತರಂತೆ. ಎಷ್ಟಲ್ಲಿಂದ ಐತೆ ಅಣ್ಣ ಅದು ಊರಿ?
ಎರಡಲ್ಲೇ ಐತಣ್ಣ.
ಎರಡಲ್ಲು. ಓಕೆ, ಗಳೆ ಎಲ್ಲ ಉಳಿತಣ್ಣ? ಎರಡು ಕಡೆ ಹೋಗ್ತದ?
ಹಾ, ಎರಡು ಕಡೆ.
ಓಕೆ ಫ್ರೆಂಡ್ಸ್, ಗಳೆ ಉಳಿದೆ, ಎರಡು ಕಡೆ ಬರ್ತದ ಅಂತ ಹೇಳ್ತಾ ಇದಾರೆ. ಹಿರಿಯದು ಓದಿಯೋದು ಆಯ್ತು ಯಾವುದಿಲ್ಲ, ಸಾದಾ ಐತಾ?
ಏನಿಲ್ಲ, ಆಯದೇನಿಲ್ಲ.
ಓಕೆ, ಸಾದಾ ಐತೆ ಅಂತ ಹೇಳ್ತಾರೆ. ಅಣ್ಣ ರೇಟ್ ಏನ್ ಹೇಳ್ತೀರಾ?
ರೇಟ್ ಅಣ್ಣ ಐವತ್ತು ಸಾವಿರ ಇದೆ.
ಐವತ್ತು ಸಾವಿರ ಹೇಳ್ತಾ ಇದ್ದೀರಾ. ಓಕೆ ಫ್ರೆಂಡ್ಸ್, ಐವತ್ತು ಸಾವಿರ ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ನಲವತ್ತಾರು ಬಿಡ್ತೀವಿ ಅಣ್ಣ.
ನಲ್ವತ್ತಾರು. ಓಕೆ, ನಲ್ವತ್ತಾರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು?
ಮೂರ್ತಪ್ಪ ಅಣ್ಣ.
ಮೂರ್ತಪ್ಪ. ಯಾವ್ರು?
ಚಿಕ್ಕಟ್ನಾಗ ಹೋಲ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹೇಳ್ತ ಅಣ್ಣ.
ತೊಂಬತ್ಮೂರ ಐವ ಐದು ಐವತ್ಮೂರ ಜೀರೋ ಆರು ಮೂವತ್ತೈದು ಇಪ್ಪತ್ತೊಂಬತ್ತು.
ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ನಿಮಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಕಾಲ್ಗೀಲೆಲ್ಲ ಸುದ್ದಾಗಿದೆ. ಎತ್ತು ಬಾಯ್ಗುಡಿದೆ, ಇದು ಚೆನ್ನಾಗಿದೆ ಎತ್ತು. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ, ಏನು ಹೇಳ್ತಾರೆ ಕೇಳೋಣ ನಮ್ಮ ರೈತರು. ಈ ಥರ ಇದೆ ಎತ್ತು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ರಾಮಣ್ಣ.
ರಾಮಣ್ಣ, ಯಾವರು?
ಚಿಕ್ಕಟ್ನಕಲ್ಲಣ್ಣ.
ಓಕೆ ಅಣ್ಣ, ಏನು ಹೇಳ್ತೀರಣ್ಣ ಎತ್ತಿದು?
ಅರವತ್ತೈದು.
ಅರವತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ಬಾಯ್ಗುಡಿ ಅಂದ್ರಲ್ಲ, ಗಳಕ್ಕೆ ಹೆಂಗೈತಣ್ಣ?
ಬಾಯ್ಬಿಡದ. ಜಳಕ ಗಿರಿಕಿ ಬಂಡಿ ಯಾವ್ದಕ್ಕನ ಎಲ್ಲ ಯಾವ್ದಕ್ಕನ.
ಯಾವ್ದಕ್ಕಾರ ಹಾಕ್ಲಿ ಹೋಗ್ತದಣ್ಣ. ಓಕೆ, ಹಿರಿಯದು ಓದೋದು ಯಾವುದಿಲ್ಲ, ಸಾದಾ ಐತೆ.
ಏನಿಲ್ಲ, ಸಾದಾ.
ಓಕೆ ಫ್ರೆಂಡ್ಸ್, ಎಲ್ಲ ಖಾತ್ರಿ ಹೇಳ್ತಾ ಇದಾರೆ. ಗಿರ್ಕಿ ಬಂಡಿ ಕೂಡ ಹಾಕ್ಬೋದು, ಗಳೆ ಕಟ್ಟಿ ನೋಡ್ಬೋದು ಅಂತೀರಾ?
ಯಾವ್ದಕ್ಕನ ಕಟ್ಟಿ ನೋಡ್ಲ.
ಯಾವ್ದಕ್ಕಾರ ಕಟ್ಟಿ ನೋಡ್ಬೋದು, ಕಟ್ಟಿ ನೋಡಿ ಒಯ್ಬೋದು ಅಂತ ಹೇಳ್ತಾ ಇದಾರೆ, ಖಾತ್ರಿಯಿಂದ ಹೇಳ್ತಾ ಇದಾರೆ ಇವರು. ಅಣ್ಣ, ನೀವು ವ್ಯಾಪಾರ ಮಾಡ್ತಾರಾ ರೈತರ?
ರೈತರಣ್ಣ.
ರೈತರು. ಓಕೆ, ರೈತರು ಅಂತೀವ್ರು. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅರವತ್ತ ಐವತ್ತೈದಕ್ಕಾದ್ರೆ ಬಿಡ್ತಾನ. ಅರವತ್ ಅರವತ್ತಾದ್ರೆ ಬಿಡ್ಬೇಕಂತ.
ಫ್ರೆಂಡ್ಸ್, ಅರವತ್ತೈದು ಸಾವಿರ ಹೇಳ್ತಾರೆ, ಅರವತ್ತು ಬಂದ್ರೆ ಬಿಡ್ತೀವಿ ಅಂತಿದ್ದಾರೆ. ಅರವತ್ತು ಬಂದ್ರೆ ಬಿಡ್ತೀರಣ್ಣ?
ಗಿರಿಕೆ ಗಿರಿಕೆ ಬಂಡಿ ಫಸ್ಟ್ ಪ್ರೈಸ್ ಹೊಡೆದಣ.
ಹಾ ಅಣ್ಣ,
ನಮ್ಮೂರಲ್ಲಿ ಗಿರಿಕೆ ಬಂಡಿಗೆ ಫಸ್ಟ್ ಪ್ರೈಸ್ ಹೊಡೆದ.
ಗಿರ್ಕಿ ಬಂಡಿ ಫಸ್ಟ್ ಪ್ರೈಸ್ ಬಂದಿದೆ. ಓಕೆ, ಎತ್ತು ಗಿರ್ಕಿ ಬಂಡಿಯಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಯಾವರಲ್ಲಿ ಅಣ್ಣ?
ಚಿಕ್ಕೊಟ್ನಕಲ್.
ಓಕೆ, ಅರವತ್ತು ಬಂದ್ರೆ ಬಿಡ್ತೀರಾ? ಓಕೆ, ಅರವತ್ತು ಸಾವಿರ ಬಂದ್ರೆ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine eight four five three two eight seven seven nine.
Friends, ಇಲ್ಲಿ ಒಂದು ಜೋಡಿ ಎತ್ತಿದೆ, ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ವ್ಯಾಪಾರ ಮಾಡ್ತೀರಾ?
ಹಾ, ವ್ಯಾಪಾರ ಮಾಡ್ತೀವಿ.
ವ್ಯಾಪಾರದವ್ರು ಅಂತೇವ್ರು. ಏನು ಹೇಳ್ತಾರೆ ಕೇಳೋಣ. ಎತ್ತು ಫಸ್ಟ್ ನಿಮ್ಗೆ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕೊಂಬು ಗಿಂಬು ಎಲ್ಲ ಚೆನ್ನಾಗಿದೆ, ಸುದ್ದಾಗಿದೆ. ಕಾಲು ಕೂಡ ನಿಮ್ಗೆ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಕಾಲುಗಳು. ಹಿಂಗಾಲ್ ಕೂಡ ತೋರಿಸ್ತಾ ಇದೆ ನಿಮಗೆ, ಎಲ್ಲ ಸುದ್ದಾಗಿದೆ. ಜೋಡಿ ಚೆನ್ನಾಗಿದೆ. ಏನು ಹೇಳ್ತಾರೆ ಕೇಳೋಣ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಿಂಗಪ್ಪ ಅಂತೇಳಿ.
ಹಿಂಗಪ್ಪ, ಯಾವ್ರು?
ರೋಣ.
ರೋಣ.
ಹಾ.
ಓಕೆ, ಎಷ್ಟಲ್ಲಿ ಅಣ್ಣ? ಬಾಯ್ಗುಡ?
ಹಾ, ಬಾಯಿ ಗುಡವು.
ಬಾಯ್ಗುಡ ಎತ್ತಾಗ್ಯವಣ. ಓಕೆ, ಗಳಕ್ಕೆಲ್ಲ ಹೆಂಗವಣ?
ಎಲ್ಲದಕ್ಕೂ ಚೆನ್ನಾಗದ.
ಎಲ್ಲದಕ್ಕೂ ಬರ್ತಾವಣ.
ಹಾ ಹಾ, ಎಲ್ಲದು ಹೊಡಿಬೋದು.
ಬಂಡಿ ಗಿಂಡಿ ಏನಾರ ಕಟ್ಬೋದು. ಓಕೆ, ಹಿರಿಯದು ಓದೋದು ಆಯೋದು ಯಾವುದಿಲ್ಲ, ಸಾದಾದವ.
ಯಾವುದಿಲ್ಲ. ಹಾ.
ಓಕೆ, ರೇಟ್ ಏನು ಹೇಳ್ತಣ್ಣ?
ಒಂದು ಅರವತ್ತು.
ಒಂದ್ ಲಕ್ಷ ಒಂದ್ ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ ಫ್ರೆಂಡ್ಸ್.
ಅರವತ್ತು ಸಾವಿರ.
ಜೋಡಿ ಈ ಥರ ಇದೆ, ಚೆನ್ನಾಗಿದೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದು ಮೂವತ್ತು ಕೇಳಿದ್ರೆ ಕೊಟ್ಟಿಲ್ರಿ.
ಒಂದು ಮೂವತ್ತು ಕೇಳ್ಯಾರ, ಕೊಟ್ಟಿಲ್ಲ. ಅಂದ್ರೆ ಎಷ್ಟಾದ್ರೂ ಬಿಡ್ತೀರಾ ನೀವು?
ನಲ್ವತ್ತೈದು ಆದ್ರೆ ಕೊಡುದು.
ಒಂದು ನಲವತ್ತೈದು ಆದ್ರೂ ಬಿಡ್ತೀರಾ? ಫ್ರೆಂಡ್ಸ್, ಒಂದ್ ಲಕ್ಷ ನಲವತ್ತೈದು ಸಾವಿರ ಆದ್ರೆ ಈ ಜೋಡಿ ಬಿಡ್ತಾರಂತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ನಿಮ್ಮ ಹೆಸರೇನಂದ್ರ?
ನಿಂಗಪ್ಪ ಅಂತೇಳಿ.
ನಿಂಗಪ್ಪ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ತೆಂಟು ಎಪ್ಪತ್ತೆಂಟು ಡಬಲ್ ಒಂಬತ್ತು ಇಪ್ಪತ್ತೇಳು ಐವತ್ತು ಹದಿನೆಂಟು.
ಎರಡು ಜೋಡಿ ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳಿದೆ.
ಎರಡು ಜೋಡಿ.
ಅಣ್ಣವ್ರು ವ್ಯಾಪಾರ ಮಾಡ್ತಾರೆ.
ಹಾ
ನಿಮ್ಗೆಲ್ಲ ಎತ್ತು ಫಸ್ಟ್ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ.
ಹಾ
ಕೊಂಬು ಗಿಂಬು ಎಲ್ಲ ಸುದ್ದಾಗಿದೆ, ಕಾಲು ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ.
ఇరవై ఇరవై
ಜೋಡಿ ಚೆನ್ನಾಗಿದೆ. ಅಷ್ಟು ದೊಡ್ಡನಲ್ಲ, ಅಷ್ಟು ಚಿಕ್ಕನಲ್ಲ, ಮೀಡಿಯಂ ಸೈಜ್ ಇದೆ. ಈ ತರ ಇದೆ ಎತ್ತುಗಳು. ಹಿಂಗಾಲ್ ಕೂಡ ಸುದ್ದಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಎಷ್ಟಲ್ಲಿ ಅಣ್ಣ?
ಕಡೆಯಲ್ಲ ಇದಾವ ಸಕರ.
ಕಡೆಯಲ್ಲಿ ಸತಿ.
ಹೌದು,
ಓಕೆ, ಬಾಯ್ಗುಡ ಕಡೆಯಲ್ಲಿ ಸತಿಯಲ್ಲಿದೆ. ಗಳಕ್ಕೆ ಹೆಂಗ ಅಣ್ಣ?
ಗಳಕ್ಕೆ ಎರಡು ಕಡೆ ಬರ್ತಾವ.
ಎರಡು ಕಡೆ ಬರ್ತಾವಣ.
ಹಾ,
ಓಕೆ, ಹಿರಿಯದು ಓದೋದು ಯಾವುದಿಲ್ಲ,
ಆ ಸರ್ ಕೇಳಕೋಬೇಡ, ಇರೋದು ಬದೇದು ಸಾದಾ ಅದಾವು.
ಸಾದಾ ಅದಾವ. ಅಣ್ಣ, ರೇಟ್ ಏನ್ ಹೇಳ್ತೀರಾ?
ರೇಟ್ ಹೇಳೋದು ಒಂದ ಇದು ಕೊಡೋದು ತೊಂಬತ್ತಾದ್ರೆ ಕೊಟ್ಟು ಬಿಡುವೆ.
ಒಂದ್ ಲಕ್ಷ ಐದು ಸಾವಿರ ಹೇಳೋದು, ಕೊಡೋದು ತೊಂಬತ್ತು ಬಂದ್ರೆ ಬಿಡ್ತೀರಾ?
ಹ್ಞೂ, ಕೊಡೋದು ತೊಂಬತ್ತಾದ್ರೆ ಕೊಡೋದೆ. ಹಾ,
ಓಕೆ, ತೊಂಬತ್ತು ಬಂದ್ರೆ ಬಿಡ್ತಾರಂತೆ. ಒಂದ್ ಲಕ್ಷ ಐದು ಸಾವಿರ ಹೇಳೋ ರೇಟು, ಬಿಡೋದು ಫೈನಲ್ ತೊಂಬತ್ತು.
ಮೊನ್ನೆ ಯಾರಿಗೆ ಬೇಕು? ಯಾತಗಿರಿ ಯಾವ ತಲಕ ಇದೆ ಫೋನ್ చేశారు అన్న నుంచి జవరిదులకి ಫೈನಲ್ ತೊಂಬತ್ತಾದ್ರೆ ಬಿಡೋದೆ.
ಓಕೆ, ತೊಂಬತ್ತು ಸಾವಿರ ಫೈನಲ್ ಬಿಡ್ತೀರಾ? ಓಕೆ, ತೊಂಬತ್ತು ಬಂದ್ರೆ ಬಿಡೋದೆ ಅಂತ ಹೇಳ್ತಾ ಇದಾರೆ. ಇನ್ನೊಂದು ಜೊತೆ ಹೋರಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ.
ದುಡ್ಡು ಲಿಪ್ಸ್ಕೊಂಡವಲ್ಲ, ದುಡ್ಡು ಲಿಪ್ಸ್ಕೊಂಡ ಅರ್ಧ.
ಫ್ರೆಂಡ್ಸ್, ಅಣ್ಣವ್ರದ್ದು ಇಲ್ಲೊಂದ್ ಜೊತೆ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಏನ್ ಜೊತೆ ಅಣ್ಣ?
ಇವು ಒಂದ್ ಇಪ್ಪತ್ತೇನಿ.
ಒಂದ್ ಇಪ್ಪತ್ತು. ಏನ್ ಜೊತೆ ಇದೆ?
ಸೀಮಿ ಸೀಮಿ ಮೈಸೂರು ಕಿಲಾರಿ,
ಸೀಮಿ ಕಿಲಾರಿ. ಮೈಸೂರು ಕಿಲಾರಿ ಅಂತಾರೆ, ಸೀಮಿ ಕಿಲಾರಿ ಅಂತಾರೆ, ಎರಡು ಒಂದೇನಾ?
ಸೀಮಿ ಕಿಲಾರಿ ಮೈಸೂರು ಕಿಲಾರಿ ಅಂತಾರೆ ಒಂದಂತ. ಹಾ,
ಓಕೆ, ಮೈಸೂರು ಕಿಲಾರಿ ಅಂತಿದ್ದಾರೆ.
ಹೇಳ ನಂಬರ್
ಅಣ್ಣ, ಎಷ್ಟಲ್ಲಿ ಅಣ್ಣ
ಯಾರಿಗೊಬ್ರಿಗೆ ಹಾಕ್ಸ. ಹಾ, ಇವು ಕಡೆಯಲ್ಲೇ ಅದಾವ.
ಇವು? ಕಡೆಯಲ್ಲಿ ಸತಿ.
ಹಾ, ಗಳಕ್ಕೆ ಎರಡು ಕಡೆ ಬರ್ತಾವ.
ಈಗ ಗಳಕ್ಕೆ ಹೆಂಗ ಅಣ್ಣ? ಎರಡು ಕಡೆ ಬರ್ತಾವ. ಬಂಡಿ ಗಿಂಡಿ ಏನಾರ ಕಟ್ಬೋದಾ?
ಏನನ ಕಟ್ಟಪ್ಪ ಯಪ್ಪ,
ಓ, ಗ್ಯಾರಂಟಿನಾ?
ಇರವಲ್ಲ ಒದೇವಲ್ಲ
ಹಿರೇವಲ್ಲ ಓದೇವಲ್ಲ ಸಾದಾ ಅದಾವ.
ಸಾದಾ.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಫೈನಲ್ ಒಂದು ಲಕ್ಷ ಮ್ಯಾಗಾದ್ರೆ ಬಿಡೋದೆ.
ಒಂದ್ ಲಕ್ಷದ ಮೇಲೆ ಎಷ್ಟಾದ್ರೂ ಬಿಡ್ತೀರಾ?
ಹಾ ಹಾ,
ಓಕೆ, ಒಂದ್ ಲಕ್ಷದ ಮೇಲಾದ್ರೂ ಬಿಡ್ತಾರಂತೆ. ಎತ್ತೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಫ್ರೆಂಡ್ಸ್. ಇಷ್ಟೆಲ್ಲ ಎರಡು ಜೋಡಿ ಎತ್ತು ತೋರಿಸಿದ್ದಾರೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ ಹೆಸರು?
ದುರ್ಗಪ್ಪ ದೇಶ ಕ್ಯಾಂಪ್.
ದುರ್ಗಪ್ಪ. ಯಾವ್ರು? ಓಕೆ, ನಾನು ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾ, nine six eight six eight six nine double one eight.
ಹೇಳಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ. ಸಿದ್ದರಾಮೇಶ್ ಅಣ್ಣ, ಸಿದ್ದರಾಮೇಶ್
ಸಿದ್ದರಾ ಸಿದ್ದರಾಮೇಶ. ಯಾವ್ರು?
ಕೊಡ್ನಕಲ್ ಹೋಗತ್ ನಾನು.
ಓಕೆ ಅಣ್ಣ. ಏ ಇದು ಎಷ್ಟಲ್ಲಿ ಅಣ್ಣ ಎತ್ತುಗಳು?
ಈ ಕಡೆಯಲ್ಲಿ ಸರ್ತಾ ಇದೆ ನೋಡೋಣ,
ಕಡೆಯಲ್ಲಿ ಸಹಿತ ಅದಾವ. ಗಳಕ್ಕೆಲ್ಲ ಹೆಂಗದಾವ ಅಂದ್ರ ಚೆನ್ನಾಗದ ಅಂತ ಹೇಳಿದಾರ.
ಗಳಕ್ ಚೆನ್ನಾಗಿದೆ ಅಣ್ಣ.
ಎಷ್ಟಕ್ಕೆ ತೊಗೊಂಡ್ರಿ ಅಣ್ಣ ಇದು?
ಇವು ಎಪ್ಪತ್ತೈದು ತಂದಿ ನೋಡಿ ಸರ್.
ಎಪ್ಪತ್ತೈದು ಸಾವಿರಕ್ಕೆ. ಫ್ರೆಂಡ್ಸ್, ಈ ಜೋಡಿ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಎಪ್ಪತ್ತೈದು ಸಾವಿರಕ್ಕೆ ಈ ಅಣ್ಣವ್ರು ತೊಗೊಂಡಿರ್ತಾರೆ. ವ್ಯಾಪಾರ ಆಗಿದೆ. ಈ ಥರ ಜೋಡಿಗಳು ಎಪ್ಪತ್ತೈದು ಸಾವಿರಲ್ಲಿ ಕೂಡ ಈ ಸಿನ್ನೂರು ಸಂತೆಯಲ್ಲಿ ನಿಮ್ಗೆ ಸಿಗುತ್ತೆ. ಎತ್ತೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡಿ.
Mobile number eight zero nine five eight zero nine five four two double eight seven six.
Okay ಅಣ್ಣ, ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ರುದ್ರಪ್ಪ.
ಯಾವ್ರಣ್ಣ?
ನೆಂದೇಳಿ.
ಓಕೆ ಅಣ್ಣ, ಈ ಜೋಡಿ ಎಷ್ಟಕ್ಕೆ ಮಾರಿದ್ರಾ?
ಎಪ್ಪತ್ತೊಂದಕ್ಕೆ.
ಎಪ್ಪತ್ತೊಂದು ಕಣ.
ಹ್ಞೂ.
ಓಕೆ, ಎಪ್ಪತ್ತೊಂದು ಕೊಟ್ಟಿದ್ದಾರಂತೆ. ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಡಬಲ್ ಒಂಬತ್ತು ಡಬಲ್ ಜೀರೋ ಮೂವತ್ತೊಂಬತ್ತು ಎಪ್ಪತ್ತೈದು ಇಪ್ಪತ್ನಾಲ್ಕು.
ಓಕೆ ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಅಣ್ಣವ್ರು ವ್ಯಾಪಾರ ಮಾಡ್ತಾರೆ, ಏನು ಹೇಳ್ತಾರೆ ಕೇಳೋಣ. ನಿಮ್ಗೆ ಫಸ್ಟ್ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಗಿಕ ಎಲ್ಲ ಸುದ್ದಾಗಿದೆ, ಎತ್ತು ಚೆನ್ನಾಗಿದೆ, ಕಾಲು ಕೂಡ ಚೆನ್ನಾಗಿದೆ. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಜೋಡಿ ಚೆನ್ನಾಗಿದೆ, ಇದು ಮೀಡಿಯಂ ಸೈಜ್ ಜೋಡಿ ಇದೆ. ಹಿಂಗಾಲು ಬಾಲ ಗಿಲ ಎಲ್ಲ ಸುದ್ದಾಗಿದೆ. ಈ ತರ ಇದೆ ಎತ್ತು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನರಸಿಂಹಣ್ಣ. ನರಸಿಂಹಣ್ಣ, ಶ್ರೀರಾಮನಗರ ಅಣ್ಣ.
ನರಸಿಂಹ. ಯಾವ್ರಣ್ಣ? ಓಕೆ, ಏನ್ ಹೇಳ್ತೀರಣ್ಣ ಜೋಡಿದು?
ಇವು ಒಂದು ಹತ್ತು ಹೇಳ್ತಣ್ಣ.
ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹೌದು, ಈ ಕಡೆ ಇಲ್ಲ ಅಣ್ಣ, ಬಾಯ್ಗುಡಿ.
ಎಷ್ಟಲ್ಲಿ ಅಣ್ಣ? ಕಡೆಯಲ್ಲ ಬಾಯ್ಗಿಡವ. ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆ ಎರಡು ಕಡೆ ಬರ್ತಾವ ನೋಡಿ, ಎಲ್ಲೇನು ಕಟ್ಟಿಗೆ
ಫ್ರೆಂಡ್ಸ್, ಎತ್ತೆಲ್ಲ ತೋರಿಸಿದ್ದೀನಿ, ಎರಡು ಕಡೆ ಬರ್ತಾ ಇದೆ ಅಂತ ಹೇಳ್ತಾರೆ. ಏನಾರ ಗಳೆ ಕಟ್ಬೋದು ಅಂತ ಹೇಳ್ತಾ ಇದಾರೆ. ಎಲ್ಲ ಖಾತ್ರಿ ಹೇಳ್ತಾ ಇದಾರೆ.
ಖಾತ್ರಿ ಕೊಡ್ತೀನಿ,
ಖಾತ್ರಿ ಕೊಡ್ತೀರಾ? ಹಾ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಜೋಡಿ?
ಲಾಸ್ಟ್ ತೊಂಬತ್ತಾದ್ರೂ ಬಿಡ್ತೀನಣ್ಣ.
ತೊಂಬತ್ತು ಸಾವಿರ ಆದ್ರೆ ಬಿಡ್ತೀರಾ?
ಹಾಂ ಬಿಡ್ತೀನಿ.
ಓಕೆ ಫ್ರೆಂಡ್ಸ್, ಫೈನಲ್ ತೊಂಬತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ನಿಮ್ಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ.
ಹಾಂ ವ್ಯಾಪಾರಸ್ಥರಣ್ಣ.
ಈ ಪ್ರತಿ ಇಲ್ಲಿ ಮಂಗಳವಾರ
ಒಂದು ನಾಲ್ಕು ಐದು ಜೋಡಿ ತಂದಿನಣ್ಣ, ನಾಲ್ಕು ಜೋಡಿ ಹೋಗ್ಯಾವ, ಲಾಸ್ಟ್ ಒಂದು ಜೋಡಿ ಉಳ್ದಾವ.
ಐದು ಜೋಡಿ ತಂದಿರಿ ಇಲ್ಲಿ.
ನಾಲ್ಕು ಜೋಡಿ ಮಾರಿ ಮಾರಿನಿ, ಒಂದು ಜೋಡಿ ಹೋದ ಲಾಸ್ಟ್.
ಹಾ, ಇದು ಒಂದ್ ಜೋಡಿ ಉಳ್ಕೊಂಡವಣ.
ಹಾಂ
ಓಕೆ, ಇದು ಒಂದ್ ಜೋಡಿ ಉಳಿದಿದೆ ಅಂತ ಹೇಳ್ತಾರೆ. ಐದು ಜೋಡಿ ಟೋಟಲ್ ಇಲ್ಲಿ ಸಿನ್ನೂರು ಸಂತೆಯಲ್ಲಿ ತಂದಿರೋದವರು. ವ್ಯಾಪಾರ ಆಗಿದೆ ನಾಲ್ಕು ಜೋಡಿ, ಇದೊಂದ್ ಜೋಡಿ ಉಳಿದಿದೆ. ಇದು ತೊಂಬತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಈ ತರ ಎತ್ತುಗಳು ಅಣ್ಣವ್ರ ಹತ್ರ ಸಿಗುತ್ತೆ. ಅಣ್ಣ, ನಿಮ್ಮ ಹೆಸರೇನಂದ್ರ?
ನರಸಿಂಹಣ್ಣ.
ನರಸಿಂಹ. ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡಿ.
ಎಂಬತ್ತೊಂದು ನಲವತ್ತೇಳು ಡಬಲ್ ಒಂಬತ್ತು ನಲವತ್ತೊಂದು ಇಪ್ಪತ್ತ್ಮೂರು.
ಓಕೆ
ಏ ಫೋಟೋ ಇರ್ತೀವಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ ಎತ್ತು. ಏನ್ ಹೇಳ್ತಾರೆ ನಮ್ಮ ಬ್ರದರ್ ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಜೋಡಿ ಚೆನ್ನಾಗಿದೆ, ಕೊಂಬು ಗಿಂಬು ಎಲ್ಲ ಸುದ್ದಾಗಿದೆ, ಕಾಲ್ ಕೂಡ ನೀಟಾಗಿದೆ. ಎಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಎತ್ತು ಈ ತರ ಇದೆ, ಮೀಡಿಯಂ ಸೈಜ್ ಜೋಡಿ ಇದು. ಹಿಂಗಾಲ್ ಕೂಡ ಚೆನ್ನಾಗಿದೆ, ಸುದ್ದಾಗಿದೆ ಎಲ್ಲ. ಏನ್ ಹೇಳ್ತಾರೆ ಕೇಳೋಣ.
ಹಾಂ, ಎಷ್ಟಲ್ಲಿ?
ಆರಲ್ಲ ಸರ್.
ಆರಲ್ಲ ಅಂತ.
ಹಾಂ ಸರ್.
ಓಕೆ, ಆರಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹಾಂ, ರೇಟ್ ಏನು ಹೇಳ್ತೀರಣ್ಣ?
ಎಂಬತ್ತೈದು ಹೇಳಿ ಸರ್.
ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರ.
ಗಳಕ್ಕೆ ಹೆಂಗ ಅಣ್ಣ?
ಒಳಗೆ ಚೆನ್ನಾಗದ ಸರ್.
ಚೆನ್ನಾಗದ ಅಣ್ಣ. ಎರಡು ಕಡೆ ಬರ್ತಾವಣ್ಣ?
ಎರಡು ಕಡೆ ಸರ್.
ಬಳಗ ಗಿಳಗ ಹಾಕ್ಯದು ಏನಿಲ್ಲ, ಅಯ್ಯೋದು ಓದೋದು ಸಾದಾ ಅದಾವ?
ಏನಿಲ್ಲ ಸರ್, ಏನಿಲ್ಲ. ಏನಿಲ್ಲ ಸರ್, ಸಾದಾ ಸರ್.
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಎಪ್ಪತ್ತು ಸಾವಿರಕ್ಕೆ ಬಿಡ್ತೀವಿ ಸರ್.
ಓಕೆ ಫ್ರೆಂಡ್ಸ್, ನಮ್ಮ ಚಾನಲ್ ಕಡೆಯಿಂದ ಬಂದರೆ ಎಪ್ಪತ್ತು ಸಾವಿರ ಬಿಡ್ತಾರಂತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಎತ್ತು. ಅಣ್ಣ, ನಿಮ್ಮ ಹೆಸರು?
ಪ್ರಶಾಂತ್ ಸರ್.
ಪ್ರಶಾಂತ್. ಯಾವ್ರಣ್ಣ?
Madigiri sir.
Okay, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine six three two double four double six three eight.
Okay ನಾ ಫೈನಲ್ ಎಪ್ಪತ್ತು ಎಪ್ಪತ್ತು ಸಾವಿರ ಬಂದರೆ ಬಿಡ್ತಾರಂತೆ.
ಎಪ್ಪತ್ತಕ್ಕೆ ಬಿಡ್ತೀವಿ ಸರ್.
ಜೋಡಿ ಚೆನ್ನಾಗಿದೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸಿದ್ದೇನೆ. ಹಾಂ, ನೀವು ರೈತರಲ್ಲ?
ರೈತರು.
ಈ ಥರ ಎತ್ತು ಬೇಕಾದರೆ ಅನ್ನೋರು ಕಾಂಟ್ಯಾಕ್ಟ್. ಸಿಂಗಲ್ ಎತ್ತಿದೆ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಎತ್ತು ಈ ಥರ ಇದೆ, ಕೊಂಬು ಗಿಂಬು ಎಲ್ಲ ಸುದ್ದಾಗಿದೆ, ಕಾಲು ಕೂಡ ನೀಟಾಗಿದೆ.
ವಿಡಿಯೋ ಮಾಡಕತ್ತಲ್ಲ, ರೇಟ್ ಕೇಳ್ತಾನಂತ.
ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಹಿಂಗಾಲ್ ಕೂಡ ಚೆನ್ನಾಗಿದೆ, ಎಲ್ಲ ಸುದ್ದಾಗಿದೆ. ಅಣ್ಣ, ಎಷ್ಟಲ್ಲಿಂದ ಐತೆ ಅಣ್ಣ ಅದು?
ನಲವತ್ತೆಂಟು ಸಾವಿರ ಹೇಳಿರಿ. ಹ್ಞೂ ರೀ, ಹ್ಞೂ.
ನಲವತ್ತೆಂಟು ಸಾವಿರ ಹೇಳ್ತಾ ಇದ್ರ. ಎಷ್ಟಲ್ಲಿಂದ ಅಣ್ಣ?
ಆರಲ್ ರೀ, ಆರಲ್.
ಆರಲ್ಲು. ಗಳಕ್ಕೆ ಹೆಂಗೈತೆ ಅಣ್ಣ?
ಕಡೆ ಚೆನ್ನಾಗೈತ್ರಿ, ಚೆನ್ನಾಗಿ.
ಗಳಕ್ಕೆ ಚೆನ್ನಾಗೈತೆ. ಎರಡು ಕಡೆ ಬರ್ತದ ಅಣ್ಣ?
ಹಾಂ, ಎರಡು ಕಡೆ ಬರ್ತೈತಿ.
ಓಕೆ, ಎರಡು ಕಡೆ ಬರ್ತದೆ ಅಂತ ಹೇಳ್ತಾರೆ.
ಹ್ಞೂ, ನಲವತ್ತೆಂಟು ಸಾವಿರ.
ರೇಟ್ ಏನು ಹೇಳ್ತಾಣ? ನಲವತ್ತೆಂಟು.
ಹ್ಞೂ,
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ನಲವತ್ತೈದಾರು ಬಿಡ್ತೀರಿ.
ನಲವತ್ತೈದು ಬಂದ್ರೆ ಬಿಡ್ತೀರಾ? ಓಕೆ, ನಲವತ್ತೆಂಟು ಹೇಳ್ತಾರೆ, ನಲವತ್ತೈದು ಸಾವಿರ ಬಂದ್ರೆ ಬಿಡ್ತೀವಿ ಅಂತಿದ್ದಾರೆ. ಗಳಕ್ಕೆಲ್ಲ ಖಾತೆ ಹೇಳ್ತಾ ಇದ್ದಾರೆ, ಎತ್ತು ಚೆನ್ನಾಗಿದೆ ಅಂತೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಬಸನಗೌಡ್ರಿ, ಕುಷ್ಟಗಿ ತಾಲೂಕು, ನಂದಾಪುರ್.
ಬಸನಗೌಡ. ಯಾವ್ರಿ? ಕುಷ್ಟಗಿ ತಾಲೂಕು ನಂದಾಪುರ ರೀ.
Nandapur.
Okay, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine one four eight four nine four three eight six.
Friends, Sindhanur ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ, ಅಣ್ಣವ್ರು ತೊಗೊಂಡಿದ್ದಾರಂತೆ, ವ್ಯಾಪಾರ ಆಗಿದೆ. ಇದು ಎಷ್ಟಕ್ಕಾಗಿದೆ ಅಂತ ಕೇಳ್ತೀನಿ. ಫಸ್ಟ್ ನಿಮಗೆಲ್ಲ ಎತ್ತು ವಿವರವಾಗಿ ತೋರಿಸ್ತೀನಿ. ಕೊಂಬು ಮಕ ಗಿಕ ಎಲ್ಲ ಕಾಲು ಕೂಡ ಸುದ್ದಾಗಿದೆ, ಚೆನ್ನಾಗಿದೆ ಎತ್ತು. ಈ ಥರ ಇದೆ ಎತ್ತು. ಹಿಂಗಾಲು ಕೂಡ ಚೆನ್ನಾಗಿದೆ, ಸುದ್ದಾಗಿದೆ ಎತ್ತು. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ನಿಂಗಪ್ಪರೇ.
ನಿಂಗಪ್ಪ. ಯಾವ್ರಣ್ಣ?
ಇದೇ ಸಿಂಧನೂರು ಸುಗಲ್ಪೇಟೆ.
ಓಕೆಣ್ಣ. ಅಣ್ಣ, ಇದು ಎತ್ತು ತಗೊಂಡಿರಿ ಅಲ್ಲಿ ಸಂತೆಯಲ್ಲಿ?
ಹೆಚ್ಚಿಲ್ಲ ಸಂತೆಯಲ್ಲಿ ತಗೊಂಡಿವಿ ರೀ. ಅಯ್ಯೋ, ಐವತ್ತೈದು ಐವತ್ತೈದು ಸಾವಿರ ರೀ.
ಇದು ಎಷ್ಟಲ್ಲಿಂದ ಐತೆ ಅಣ್ಣ?
ಐವತ್ತೈದು ಸಾವಿರ ರೀ.
ಐವತ್ತೈದು ಸಾವಿರ.
ಅಯ್ಯೋ, ಇದು ಬಾಯ್ ಬಾಯ್ ಬಿಡಿಸ್ರಿ, ಬಾಯ್ ಬಿಡಿಸ್ರಿ.
ಎಷ್ಟಲ್ಲಿಂದ ಐತೆ ಇದು? ಬಾಯ್ಗುಡತೆ. ಓಕೆ, ಬಾಯ್ಗುಡತಂತೆ. ಐವತ್ತೈದು ಸಾವಿರಕ್ಕೆ ತಗೊಂಡಾರಂತೆ. ಅಣ್ಣ, ಗಳಕ್ಕೆಲ್ಲ ಹೆಂಗೈತೆ ಅಂತ ಹೇಳ್ಯಾರ?
ಗಳಕ್ ಬೇಸದ ಅಂತ ಹೇಳ್ರಿ, ಚೆನ್ನಾಗೈತೆ ಅಂತ ಹೇಳಿ.
ಬೇಸ ಏನ್ ಗಳೆ ಕಟ್ಟಿ ನೋಡಿದ್ರ ಏನು?
ಬ ನಾವು ಬಂಡಿ ಕಟ್ಟಿ ನೋಡೀವ್ರಿ.
ಬಂಡಿ ಕಟ್ಟಿ ನೋಡಿದ್ರ ಚೆನ್ನಾಗ್ ಹೋಗ್ತದಣ್ಣ?
ಹಾಂ, ಚೆನ್ನಾಗಿ ಬರ್ತಾರೆ, ಕಡೆಗೆ ಬರ್ತಾರೆ.
ಎರಡು ಕಡೆ ಬರ್ತದ, ಒಂದ್ ಕಡೆ ಬರ್ತದಣ್ಣ?
ನಮ್ದು ಎರಡು ಕಡೆ ಹೋಗ್ತಾ ಕಟ್ಟಿ ತಗೊಂಡ್ವಿ ನಾವು.
ಒತ್ತಟೆ.
ನಮ್ಗೆ ಬೇಕಾಗಿತ್ತು ತಗೊಂಡಿವ್ರಿ.
ಓಕೆ ಓಕೆ, ಹಾಂ ರೀ. ಐವತ್ತೈದು ಸಾವಿರ ತಗೊಂದಿರಣ್ಣ.
ಐವತ್ತೈದು ಸಾವಿರ ತಗೊಂಡ್ರಿ. ಕೋಡ್ ಕೆಚ್ಚಿವ್ರಿ.
ಓಕೆ, ಎಲ್ಲ ಕೋಡ್ ಗಿಡ ಎಲ್ಲ ಕ್ಲೀನ್ ಮಾಡ್ಸ್ಯಾರೆ.
ಹಾಂ ರೀ, ಬಾದಂಡಿ ಕಟ್ಟಿವ್ರಿ.
ಹಾ, ನಿಮ್ಮ ಮೊಬೈಲ್ ನಂಬರ್ ಏನ್ರಿ?
ಏನು ಏನು ರೀ?
ಇರ್ಲಿ ಇರ್ಲಿ, ಪರವಾಗಿಲ್ಲ, ಇರ್ಲಿ ಕಾಕ, ಇರ್ಲಿ ಇರ್ಲಿ.
ಹಾಂ, ಗಾಡಿ ರೀ.
ಫ್ರೆಂಡ್ಸ್, ಈ ಸಂತೆಯಲ್ಲಿ ಬಂಡಿ ಕಟ್ಟಿ ಕೂಡ ತೋರಿಸ್ತಾರೆ ನಿಮಗೆ. ವ್ಯಾಪಾರ ಆಗಿರೋ ಎತ್ತುಗಳು ಇದು. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ವ್ಯಾಪಾರ ಆಗ್ಯಾವ ಅಣ್ಣ ಇದು? ಯಾರು ತಗೊಂಡಾರಣ್ಣ? ನೀವು ಎರಡ ಒಂದ?
ಎರಡು ಎರಡು.
ಎರಡು ಜೊತೆ ಜೋಡಿ ತಗೊಂಡ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಾಪ್ ಸಾಬ್.
ಮಾಬು ಸಾಬ್.
ಹಾ, ನಮ್ಮ ಕೊಟ್ಟಿವಿ.
ಈ ಎತ್ತು ನಿಮ್ಮ ಅಣ್ಣ ಕೊಟ್ಟಿದ್ದೀರಣ್ಣ? ಎಷ್ಟು ಕೊಟ್ರಣ್ಣ?
ಎಂಬತ್ತೈದು ಕೊಟ್ಟಿವಿ. ಎಂಬತ್ತೈದ.
ಜೋಡಿ ಎಂಬತ್ತೈದು ಸಾವಿರ. ಓಕೆ, ಕೂಡ ಕಟ್ಟಿ ನೋಡ್ತಾ ಇದ್ರೆ. ಎಷ್ಟಲ್ಲಿ ಅಣ್ಣ ಅದು? ಆರರಲ್ಲಿ ಅದಾವ? ಓಕೆ, ಆರರಲ್ಲಿಂದ ಐತೆ.
ಒಂದ್ ಆರು ಬಿಡ್ಬೇಡ್ರಿ, ನಾಲ್ಕು ಹೊಲತ್ತ ಮೂಲ ನಾಲ್ಕು ಹೊಲತ್ತ
ಎಂಬತ್ತೈದಾ? ಎಂಬತ್ತೈದಕ್ಕೆ ವ್ಯಾಪಾರ ಆಗಿದೆ ಇದು.
ನೀವ್ ಹತ್ರ ಹುಡುಗರು.
ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ, ಅನ್ನೋರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಎತ್ತೆಲ್ಲ ನಿಮ್ಗೆಲ್ಲ ನೀಟಾಗಿ ತೋರಿಸಿದ್ದೀನಿ, ಚೆನ್ನಾಗಿದೆ ಎತ್ತು. ಒಂದೇ ಅದ ಅಣ್ಣ ಇದು?
ಹ್ಞೂ, ಒಂದೈತಿ, ಎರಡು ಇದೆ ಒಂದು ಜೊತೆ. ಅಲ್ಲಿ ಒಂದು ಐತಿ, ಇಲ್ಲಿ ಮಾರಕ್ ಬಂದೀವಿ ಒಂದು.
ಅಂದ್ರೆ ಇದು ಒಂದ್ ಮಾರಕ್ ಬಂದಿರಾ? ಎಷ್ಟರಿಂದ ಐತೆ ಅಣ್ಣ ಇದು?
ಸಾವು
ಬೈಗುಡಿ ಐತೆ. ಗಳಕ್ಕೆ ಹೆಂಗೈತೆ ಅಣ್ಣ?
ಕಳಕ್ ಬೇಸೈತಿ.
ಬೇಸ್ ಐತೆ. ಎರಡು ಕಡೆ ಬರ್ತದ ಅಣ್ಣ?
ಎರಡು ಕಡೆ ಬಂತು.
ರೇಟ್ ಏನ್ ಹೇಳ್ತೀರಣ್ಣ?
ರೇಟ್ ನಲವತ್ತೈದು ಹೇಳಿ.
ನಲವತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ಓಕೆ, ನಲವತ್ತೈದು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ನಾವು ಫೈನಲ್ ಮೂವತ್ತೈದು ಆದ್ರೆ ಬಿಡ್ತೀವಿ.
ಮೂವತ್ತೈದು ಆದ್ರೂ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಎತ್ತು ಸಿಂಗಲ್ ಇದೆ, ಮೂವತ್ತೈದು ಆದ್ರೆ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಇಲ್ಲ.
ಇಲ್ಲ, ಸರಿ. Okay, mobile. Friends, ಇಲ್ಲಿ ಒಂದು ಸಿಂಗಲ್ ಎತ್ತಿದೆ, ಏನ್ ಹೇಳ್ತಾರೆ ಅಣ್ಣವ್ರು ಕೇಳೋಣ. ಇದು ವ್ಯಾಪಾರ ಆಗಿದೆ, ಇವ್ರು ತಗೊಂಡಿದ್ದಾರೆ. ಐವತ್ತು ಸಾವಿರ ತಗೊಂಡ್ರಲ್ಲ?
ಐವತ್ತು ಸಾವಿರ.
ಐವತ್ತು ಸಾವಿರ ತಗೊಂಡಿದ್ದಾರಂತೆ. ಎತ್ತೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಕಾಲು ಕೂಡ ಚೆನ್ನಾಗಿದೆ, ಕೊಂಬು ಗಿಂಬು ಎಲ್ಲ ಸುದ್ದಾಗಿದೆ, ಎತ್ತು ಚೆನ್ನಾಗಿದೆ. ನಾ ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಚಲೋ ಐತೆ ಅಂತ ಹೇಳ್ಯಾರ.
ಚಲೋ ಐತೆ ಅಂತ ಹೇಳ್ಯಾರಣ್ಣ. ಬೈಲಿ ಬಂಡಿ ಕಟ್ಟಿದ್ರಣ್ಣ, ಹೆಂಗ್ ಹೋಗ್ತಾರಣ್ಣ?
ಬಂಡಿ ಕಟ್ಟಿದ್ವಿ.
ಚೆನ್ನಾಗಿ ಹೋಗ್ತಾ?
ಚಲೋ.
ಎರಡು ಕಡೆ ಬರ್ತದ ಏನ್ ಒಂದ್ ಸೈಡ್ ಅಣ್ಣ?
ಎಲ್ಲ ಬಲ ಕಷ್ಟ.
ಬಲ್ಕ್ ಅಷ್ಟೇ, ಒಂದ್ ಸೈಡ್ ಬರುತ್ತಂತೆ. ಐವತ್ತು ಸಾವಿರ ತಗೊಂಡಿರಣ್ಣ. ಓಕೆ, ನಿಮ್ಮ ಹೆಸರಣ್ಣ?
ಅಮರೀಶ್ ಹಿರೇಬೇರಿಗೆ.
ಅಮರೇಶ್. ಯಾವ್ರು? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine double six three five double eight six four one.
Okay friends, Sindhanur ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.